ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರದ ಭದ್ರಕಾಳಿ ಸಭಾಭವನದಲ್ಲಿ ಶನಿವಾರ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕರ್ತರ ಸಮಾವೇಶದಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಂಡಾಯ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪ ಮಾತನಾಡಿದ್ದು, ಬಿಜೆಪಿ ಮತ್ತು ನಂದು ತಾಯಿ ಮಗುವಿನ ಸಂಬಂಧ ಇದ್ದಂತೆ. 40 ವರ್ಷದ ಬಾಂಧವ್ಯವನ್ನು ಬಿಟ್ಟು ಬಂದಿದ್ದಕ್ಕೆ ನನಗೆ ನೋವಾಗಿದೆ. ಆದರೆ ಮಹತ್ವದ ಕೆಲಸವೊಂದನ್ನು ಸಾಧಿಸಬೇಕಾದ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ಬಿಜೆಪಿ ಬಿಟ್ಟು ಸ್ಪರ್ಧೆ ಮಾಡಿದ್ದೇನೆ. ನನ್ನ ಸ್ಪರ್ಧೆ ದೇಶ ಮತ್ತು ರಾಜ್ಯದಲ್ಲಿ ವ್ಯಾಪಕ ಚರ್ಚೆಯಾಗುತ್ತಿದೆ. ಪಕ್ಷದ ಪರಿವಾರದ ಅನೇಕ ಹಿರಿಯರು ನನಗೆ ಪರೋಕ್ಷವಾಗಿ ಬೆಂಬಲ ನೀಡುತ್ತಿದ್ದಾರೆ. ಈ ಚುನಾವಣೆ ಜನಬಲವೋ ಹಣಬಲವೋ ಎನ್ನುವುದು ಸಾಬೀತು ಮಾಡುತ್ತಿದೆ. ಹಣ ಮತ್ತು ಧರ್ಮದ ನಡುವೆ ನಡೆಯುತ್ತಿರುವ ಧರ್ಮ ಯುದ್ಧದಲ್ಲಿ ಅಂತಿಮವಾಗಿ ಧರ್ಮಕ್ಕೆ ಜಯ ಸಿಗುತ್ತಿದೆ ಎನ್ನುವ ವಿಶ್ವಾಸ ನನಗಿದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ರಾಷ್ಟ್ರಭಕ್ತ ಬಳಗದ ಅಧ್ಯಕ್ಷ ಪ್ರಕಾಶ್ ಕುಂಟೆ, ಪ್ರಮುಖರಾದ ಎಸ್ಎಲ್ ಮಂಜುನಾಥ್, ಸತೀಶ್ ಗೌಡ, ಕಸ್ತೂರಿ ಸಾಗರ್, ರಜನೀಶ್ ಹಕ್ರೆ, ಸುರೇಶ್ ವಾಟ್ಗೋಡು, ಉಮೇಶ್ ಚೌಟಗಿ, ಅಣ್ಣಪ್ಪ, ಸವಿತಾ ಗೋಪಾಲ್, ನಾಗರಾಜ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಭಾರತೀಯ ಜನತಾ ಪಾರ್ಟಿಯಲ್ಲಿ 30-35 ವರ್ಷ ಕೆಲಸ ಮಾಡಿದಾಗಲೂ ಕೂಡ, ಐದೈದು ಬಾರಿ ಶಿವಮೊಗ್ಗದಲ್ಲಿ MLA ಆದರೂ ಕೂಡ, ಲೋಕಸಭೆಗೆ ಈ ಥರ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಅದನ್ನೆಲ್ಲ ಹೋಲಿಸಿದ್ರೆ ಅದಷ್ಟಕ್ಕೂ ಹೆಚ್ಚಾಗಿ ಅತಿ ಹೆಚ್ಚು ಜನ ಬೆಂಬಲ ನನಗೆ ಈಗ ಕಾಣ್ತಾ ಇದೆ. ನೀವೇ ನೋಡ್ತಿದ್ದೀರಿ, ಸಾಗರದಲ್ಲಿ ನಮ್ಮ ಕಾರ್ಯಕರ್ತರು ಪ್ರಯತ್ನ ಮಾಡಿ 4 ದಿನ, ನಾಲ್ಕೇ ದಿನದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ, ಹೆಣ್ಮಕ್ಳು, ಯುವಕರು ಒಂದು ಬೆಂಬಲ ಕೊಡ್ತಿರೋದು ನೋಡಿದಾಗ 100ಕ್ಕೆ 100 ನಾನು ಗೆಲ್ತೀನಿ ಅಂತ ವಿಶ್ವಾಸ ನನಗೆ ಬರ್ತಾ ಇದೆ. ಒಂದು ಪೊಲಿಟಿಕಲ್ ಪಾರ್ಟಿನಲ್ಲಿ 40 ವರ್ಷ ಇದ್ದು ಹೊರಗೆ ಬರಬೇಕಾದ್ರೆ ತಾಯಿನ ಬಿಟ್ಟು ಬಂದಷ್ಟು ನೋವು ನಂಗೆ ಆಗ್ತಾ ಇದೆ. ನಾನೊಬ್ಬನೇ ಮಾಡ್ತೀನಿ, ಫೈಟ್ ಮಾಡ್ತೀನಿ, ನಾನು ಹಿಂದಿನಿಂದ ನಿಮ್ಗೆ ಏನೇ ಸಪೋರ್ಟ್ ಮಾಡಬೇಕು ಮಾಡಿ ಅಂತ ಅವ್ರ ಹತ್ರ ಎಲ್ಲರ ಹತ್ರ ಮಾತಾಡಿದ್ದೀನಿ. ಆದ್ರೆ ಅವ್ರಿಗೂ ನೋವಿದೆ, ನೀವು ಒಬ್ಬರೇ ಹೋರಾಟ ಮಾಡ್ತಿದ್ದೀರಿ ಅಂತ ಅಂದ್ಕೊಂಡು ಹಿಂಬಾಗಲಿಂದ ಹಿಂದ್ಗಡೆಯಿಂದ ಏನೇ ಸಹಾಯ ಮಾಡಬೇಕು ಅವರೆಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ. ಅವ್ರು ಯಾಕೆ ಅಂತಂದ್ರೆ ಅವ್ರು ಚುನಾವಣೆ ನಿಲ್ಲೋದಕ್ಕೆ ನನಗೂ ಇಷ್ಟ ಇಲ್ಲ, ನಾನು ಅವರು ಇಷ್ಟ ಇಲ್ಲ. ನಾನೊಬ್ಬ ನಿಲ್ತಾ ಇದ್ದೇನೆ. ಈ ನಿಂತಾಗ ಇಡೀ ರಾಜ್ಯದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಅವರೆಲ್ಲರೂ ಬೆಂಬಲ ನನಗಿದೆ. ನಾನು ಚುನಾವಣೆ ಗೆದ್ದ ನಂತರ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿಯ ವ್ಯವಸ್ಥಿತವಾಗಿ ಹೋಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಎರಡು ದೊಡ್ಡ
ಇಷ್ಟರ ಮಟ್ಟಿಗೆ ಲಕ್ಷಾಂತರ ಜನ ಇಡೀ ರಾಜ್ಯದಲ್ಲಿ ನನಗೆ ಬೆಂಬಲ ಕೊಡ್ತಿರ್ಬೇಕಾದ್ರೆ ಈ ಧನ ಗೆಲ್ಲತ್ತೋ ಧರ್ಮ ಗೆಲ್ಲತ್ತೋ ಈ ಚುನಾವಣೆ ನೋಡ್ತೀನಿ. 100ಕ್ಕೆ 100 ನನಗೆ ಹೆಣ್ಣು ಅಂದ್ರೆ ತಾಯಿ ಅಂತ ಅದಕ್ಕೆ ಹೇಳಿದೆ ನಾನು. ಆ ತಾಯಿನೇ ಧರ್ಮ. ಈ ಧರ್ಮ ಈ ಚುನಾವಣೆಯಲ್ಲಿ ಗೆಲ್ಲತ್ತೆ. ನಾನು ಗೆಲ್ಲೋದ್ರಿಂದ ರಾಜ್ಯದ ಭಾರತೀಯ ಜನತಾ ಪಾರ್ಟಿಗೆ ಒಂದು ಏನೇನು ಬದಲಾವಣೆ ಮಾಡಬೇಕೋ ಬದಲಾವಣೆ ಮಾಡೋಂಥ ವಿಶ್ವಾಸ.